Hi hello friends, welcome back to my channel. ನಾನು ನಿಮ್ಮ Ashwini shreenath. ನಾವಿವತ್ತು ನಮ್ಮ ಅಮ್ಮನ ಮನೆಯಲ್ಲಿ ಇದ್ದೀವಿ. ನಿನ್ನೆ ನಾವು ನಮ್ಮ ಅಮ್ಮನ ಮನೆಗೆ ಬಂದ್ವಿ. ಯಾಕಂದರೆ ಇವರು ಇಲ್ಲಿ ಹೊಸ್ತು ಅನ್ನುವಂತಹ ಒಂದು ಹರಕೆ ಪೂಜೆಯನ್ನು ಮೂರು ದಿನಗಳ ಕಾಲ ಆಚರಿಸ್ತಾರೆ. ಸೊ ಪ್ರತಿ ವರ್ಷ ಕೂಡ ನಾವು ಈ ಒಂದು ಆಚರಣೆಗೆ ಬಂದು ಸೇರ್ಕೊಳ್ತೀವಿ. ಕಾರಣ, ನಮ್ಮ ಕುಟುಂಬದ ದೇವರಿಗೆ ಪೂಜೆಯನ್ನು ಮಾಡ್ತಾರೆ. ಹಾಗಾಗಿ ನಾವು ಪ್ರತಿ ವರ್ಷ ಈ ಒಂದು ಹಬ್ಬಕ್ಕೆ ಬರ್ತೀವಿ. ಇವತ್ತು ದೇವಸ್ಥಾನದಲ್ಲಿ ದೀಪೋತ್ಸವ ಇತ್ತು. ಹಾಗಾಗಿ ಒಂದು ಏಳುವರೆ ಅಷ್ಟೊತ್ತಿಗೆ ದೀಪೋತ್ಸವ ಸ್ಟಾರ್ಟ್ ಆಯಿತು. ನಾವಲ್ಲಿಗೆ ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನಕ್ಕೆ ಬಂದ್ವಿ. ಇದು ನಮ್ಮ ಕುಟುಂಬದ ದೈವವಾದಂತಹ ಪಂಜುರ್ಲಿ ಇರುವಂತಹ ದೇವಸನ್ನಿಧಿ. ಇದು ನಮ್ಮ ಕುಟುಂಬದ ದೇವರು. ಇಲ್ಲಿ ಇವತ್ತು ದೀಪೋತ್ಸವ ನಡೀತಾ ಇದೆ. ಕಾರ್ತಿಕ ಮಾಸದಲ್ಲಿ ಯಾವುದಾದ್ರೂ ಒಂದು ದಿನವನ್ನ, ಯಾವುದಾದ್ರೂ ಒಂದು ಶುಕ್ರವಾರದಂದು ದೀಪೋತ್ಸವನ ಆಚರಿಸ್ತಾರೆ ಒಂದು ತಿಂಗಳಲ್ಲಿ. ಸೊ ಇವತ್ತು ಸುಬ್ರಹ್ಮಣ್ಯ ಷಷ್ಠಿಯ ಹಿಂದಿನ ದಿನ ಶುಕ್ರವಾರವನ್ನ ಇಲ್ಲಿ ದೀಪೋತ್ಸವ ಇಟ್ಕೊಂಡಿದ್ರು. ಹಾಗಾಗಿ ನಾವಿಲ್ಲಿಗೆ ಬಂದಿದ್ವಿ. ತುಂಬ ವಿಜೃಂಭಣೆಯಿಂದ ಆಚರಿಸ್ತೀವಿ. ಕುಟುಂಬದವರು ಎಲ್ಲರೂ ಈ ಒಂದು ಶುಭ ಸಮಾರಂಭದಲ್ಲಿ ಸೇರ್ಕೊಳ್ತೀವಿ ನಾವು. ಸೊ ಸೇರಿಕೊಂಡು ಪೂಜೆಯನ್ನು ಮಾಡಿ ಹೊಸ್ತು ನಾವು ಸ್ಟಾರ್ಟ್ ಮಾಡ್ತೀವಲ್ಲ, ಮೂರು ದಿನದ ಪೂಜೆಯನ್ನು ಸ್ಟಾರ್ಟ್ ಮಾಡ್ತೀವಲ್ಲ, ಸೊ ಫಸ್ಟ್ ದಿನದ ಪೂಜೆಯೇ ಈ ಒಂದು ಪಂಜುರ್ಲಿಯ ದೇವರ ಪೂಜೆ. ಸೊ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಕುಟುಂಬದ ಪ್ರತಿಯೊಬ್ಬರು ಕೂಡ ದೀಪವನ್ನು ಹಿಡ್ಕೊಂಡು ಈ ಥರ ದೇವಸ್ಥಾನವನ್ನು ಮೂರು ಸುತ್ತು ಬರ್ತೀವಿ. ಮೂರು ಸುತ್ತು ಬಂದು ಅಕ್ಷತೆಯನ್ನು ಕೈಯಲ್ಲಿ ಹಿಡಿದು ನಾವು ಪೂಜೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಒಳ್ಳೇದು ಮಾಡಿಕೊಡು ಅಂತ ಹೇಳಿ ಕುಟುಂಬದ ಯಾರಾದರೂ ಒಬ್ಬರು ಹಿರಿಯರು ದೇವರಲ್ಲಿ ಬೇಡ್ಕೊಂಡು ಸೊ ಪೂಜೆಯನ್ನು ಮುಗಿಸಿ ಅಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ನಾವು ಮನೆಗೆ ಬರ್ತೀವಿ. ಸೊ ಮಾರನೇ ದಿನ ಅಂದರೆ ಶನಿವಾರ ನಾವು ಕದುರು ತರುವಂಥ ಹಬ್ಬವನ್ನು ಇಟ್ಕೊಂಡಿರ್ತೀವಿ. ಸೊ ಬೆಳಿಗ್ಗೆನೇ ಎದ್ಬಿಟ್ಟು ಒಂದು ಮಣೆಯ ಮೇಲೆ ಹಳೆ ಭತ್ತ, ಅಕ್ಕಿ, ಕಾಯಿ ಮತ್ತು ಪೂಜೆ ಸಾಮಗ್ರಿಗಳನ್ನ ಇಟ್ಕೊಂಡು ಒಂದು ಮಣೆ ಮೇಲೆ ಇಟ್ಕೊಂಡು ಅದನ್ನ ಗದ್ದೆಗೆ ತಗೊಂಡು ಹೋಗ್ತೀವಿ. ಈ ಸರಿ ನಾನು ಕೂಡ ನನ್ನ ತಮ್ಮನ ಜೊತೆ ಗದ್ದೆಗೆ ಹೋಗಿದ್ದೆ. ಯಾಕಂದರೆ ತುಂಬ ವರ್ಷ ಆಗಿತ್ತು ನಾನು ಗದ್ದೆಗೆ ಹೋಗ್ದೇನೆ. ಸೊ ಹಾಗಾಗಿ ನಾನು ನನ್ನ ತಮ್ಮನ ಜೊತೆ ಹೊರಟಿದ್ದೆ. ನನ್ನ ಜೊತೆ ನನ್ನ ಮಗ ಕೂಡ ಬಂದ. ಇನ್ನು ಒಂದು ಒಂದು ಒಂದೂವರೆ ತಿಂಗಳು ಬೇಕು ಅಂತ ಅನ್ಸತ್ತೆ ನಮ್ಮದು ಗದ್ದೆ ಕಟ್ ಮಾಡೋದಕ್ಕೆ. ಸೊ ಅಲ್ಲಿ ಪೂ ಮಣೆ ಮೇಲೆ ನಾವು ತೊಗೊಂಡೋಗಿರುವಂಥ ಪೂಜಾ ಸಾಮಗ್ರಿಗಳನ್ನೆಲ್ಲ ಇಟ್ಬಿಟ್ಟು ಪೂಜೆಯನ್ನು ಮಾಡಿ ಹಳೆ ಭತ್ತವನ್ನು ಕೊಡ್ತೀವಿ, ಹೊಸ ಭತ್ತವನ್ನು ಕೊಡು ಅಂತ ಹೇಳಿ ಬೇಡ್ಕೊಳ್ತಾ ನಾವು ತಗೊಂಡೋಗಿರ್ತಕ್ಕಂಥ ಭತ್ತ ಅಕ್ಕಿಯನ್ನೆಲ್ಲ ಗದ್ದೆಗೆ ಬೀರ್ಬಿಟ್ಟು ಮೂರು, ಐದು ಇಲ್ಲ ಏಳು ಭತ್ತದ ಬುಡವನ್ನು ಕಟ್ ಮಾಡಿಕೊಂಡು ಅದನ್ನು ಒಂದು ಹಗ್ಗದಿಂದ ಕಟ್ಟಿಬಿಟ್ಟು ಅದನ್ನು ಮಣೆ ಮೇಲೆ ಇಟ್ಕೊಂಡು ಮತ್ತೊಂದು ಸಾರಿ ಪೂಜೆಯನ್ನು ಮಾಡಿ ಅದನ್ನು ತಲೆ ಮೇಲೆ ಹೊತ್ಕೊಂಡು ಮನೆಗೆ ತೊಗೊಂಡು ಬರಬೇಕು. ಸೊ ಒಂದು ಪದ್ಧತಿಯನ್ನು ನಡ್ಸ್ಕೊಂಡು ಬಂದಿದ್ದಾರೆ. ಏನಪ್ಪ ಅಂದರೆ ಗದ್ದೆಯಿಂದ ಮನೆಗೆ ಆ ಒಂದು ತಲೆ ಮೇಲೆ ಹೊತ್ಕೊಂಡು ಬರುವಾಗ ಸೊ ಎಲ್ಲೂ ಸಹ ಮಾತಾಡಬಾರ್ದು. ಮಾತಾಡಿದ್ರೆ ಗದ್ದೆಯಲ್ಲಿರುವಂತಹ ಕದ್ರಲ್ಲಿರುವಂತಹ ಭತ್ತ ಎಲ್ಲ ಚೆಟ್ಟಾಗತ್ತೆ ಅನ್ನುವಂತಹ ಒಂದು ನಂಬಿಕೆಯನ್ನು ಇಟ್ಕೊಂಡಿರೋದ್ರಿಂದ ಸೊ ಅದನ್ನು ತಲೆ ಮೇಲೆ ಇಟ್ಕೊಂಡ್ರೆ ಮನೆಗೆ ಬರೋ ತನಕ ಅದನ್ನು ಹೊತ್ಕೊಂಡಿರೋ ಅಂಥವ್ರು ಯಾರ ಹತ್ರನೂ ಮಾತಾಡಲ್ಲ. ಸೊ ಮನೆಗೆ ಬಂದು ಅದನ್ನು ತುಳಸಿ ಮೇಲೆ ಇಟ್ಟು ಪೂಜೆ ಮಾಡಿ ಆ ಕದ್ರಿನ ಒಂದು ಎರಡು ಎಲೆಯನ್ನು ತಗೊಂಡೋಗಿ ದೇವಸ್ಥಾನಕ್ಕೆ ಕಟ್ಟಿ ಇನ್ನು ಮಿಕ್ಕಿರೋದನ್ನ ಮನೆಯ ಬೆಂಕಿಗೆ ನಾವು ಕಟ್ಟಿಡ್ತೀವಿ. ಅದಾದಮೇಲೆ ಸಂಜೆ ನಾವು ತುಳಸಿ ದೀಪವನ್ನು ಮಾಡ್ತೀವಿ. ಈ ತುಳಸಿ ದೀಪವನ್ನು ಮಾಡೋದಕ್ಕಿಂತ ಮುಂಚೆ ನಾವು ದೇವರಿಗೆ ದುಡ್ಡನ್ನು ಕಳಿಸಿರ್ತೀವಿ. ಮುಂಚೆ ಆದರೆ ನಮ್ಮ ಕುಟುಂಬದವರೆಲ್ಲ ಸೇರಿಕೊಂಡು ನಾವು ಕಾಣಿಕೆಯನ್ನು ಕಟ್ತಿದ್ವಿ. ಅಂದರೆ ಮುಡುಪು ತೆಗೆದಿಡೋದು ಅಂತ ಹೇಳ್ತೀವಲ್ಲ, ಆ ಥರ ಕಾಣಿಕೆಯನ್ನು ಕಟ್ತಿದ್ವಿ. ಆದರೆ ಅದಕ್ಕೆ ತುಂಬ ಪ್ರೊಸೀಜರ್ ಇತ್ತು. ನಮ್ಮ ಅಪ್ಪ ನಮ್ಮ ದೊಡ್ಡಪ್ಪರ ಕಾಲದಲ್ಲೆಲ್ಲ ಅದನ್ನು ನಡ್ಸ್ಕೊಂಡು ಹೋಗ್ತಿದ್ರು. ಸೊ ಅವರೆಲ್ಲ ತೀರ್ಕೊಂಡು ಹೋದ ನಂತರ ನಾವೀಗ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹಣವನ್ನು ಕಳಿಸ್ತಾ ಇದ್ದೀವಿ. ಒಟ್ಟು ಹನ್ನೊಂದು ದೇವಸ್ಥಾನಕ್ಕೆ ನಾವು ದುಡ್ಡನ್ನು ಕಳಿಸ್ತೀವಿ. ಧರ್ಮಸ್ಥಳ, ಸುಬ್ರಹ್ಮಣ್ಯ, ಮಂದಾರ್ತಿ, ಹಿರಿಯಡ್ಕ, ತಿರುಪತಿ, ಕೊಲ್ಲೂರು, ಹೊರನಾಡು, ಆನೆಗುಡ್ಡೆ, ಹಾಲಾಡಿ, ಕಮಲಶಿಲೆ ಮತ್ತು ಮಾರನಕಟ್ಟೆ. ಈ ಒಂದು ಹನ್ನೊಂದು ದೇವರಿಗೆ ನಾವು ಮುಂಚೆಯಿಂದನೂ ಮುಡುಪು ತೆಗೆದಿಡ್ತಾ ಇದ್ವಿ. ಸೊ ಈಗ ಮುಡುಪಿನ ಬದಲಿಗೆ ನಾವು ತುಳಸಿ ದೀಪ ಯಾವತ್ತು ಮಾಡ್ತೀವೋ ಅವತ್ತಿನ ದಿನ ಮಧ್ಯಾಹ್ನ ನಾವು ಈ ಒಂದು ದೇವರಿಗೆ ಕಾಣಿಕೆಯನ್ನು ಕಳಿಸ್ತೀವಿ. ಕಳಿಸಾದ್ಮೇಲೆ ಸಂಜೆ ನಾವು ತುಳಸಿಯ ದೀಪವನ್ನು ಮಾಡ್ತೀವಿ. ತುಳಸಿ ದೀಪವನ್ನು ಮಾಡಿ ಸಂಜೆ ಸಿಹಿ ಅಡುಗೆಯನ್ನು ತಯಾರಿಸಿ ಊಟವನ್ನು ಮಾಡ್ತೀವಿ. ಸೊ ಇವತ್ತು ಏನು ವಿಶೇಷಪ್ಪ ಅಂದರೆ ಸುಬ್ರಹ್ಮಣ್ಯ ಷಷ್ಠಿ ಆಗಿರೋದು ಕೂಡ ಇವತ್ತು ಒಂದು ವಿಶೇಷ ಆಗಿರುತ್ತೆ. ಸುಬ್ರಹ್ಮಣ್ಯ ಷಷ್ಠಿ ಯಾಕಪ್ಪ ವಿಶೇಷ ಅಂತಂದರೆ ಇವತ್ತು ಸುಬ್ರಹ್ಮಣ್ಯ ದೇವರು ಹುಟ್ಟಿದಂತಹ ದಿನ ಹಾಗೂ ರಾಕ್ಷಸ ತಾರಕಾಸುರನನ್ನು ಕೊಂದಂತಹ ಒಂದು ದಿನ. ಆದ್ರಿಂದ ಇದು ತುಂಬ ವಿಶೇಷವಾದಂಥ ದಿನ. ಇವತ್ತಿನ ದಿನ ನಾವು ತುಳಸಿ ದೀಪವನ್ನು ಮಾಡಿದ್ವಿ.